ನಮಸ್ಕಾರ ಫ್ರೆಂಡ್ಸ್, ಇದು ಎರಡನೇ ಬ್ಲಾಕ್, ಇದು ಗುರುವಾರದ ಎರಡನೇ ಬ್ಲಾಕ್. ಇದು ಅಂಗಡಿಯಿಂದ ಮನೆಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಇವಾಗ ಎರಡು ಗಂಟೆ ಆಗದೆ. ಮಧ್ಯಾಹ್ನ ಮನೆಗೆ ಹೋಗಿ ಇವಾಗ ಅಡುಗೆ ಮಾಡಿ ತಿಂದ್ಬಿಟ್ಟು ತಿರ್ಗಾ ನಾನು ಮೂರು ಗಂಟೆಗೆಲ್ಲ ಅಂಗಡಿಗೆ ಬರಬೇಕು. ಹೋಗ್ತಾ ಇದ್ದೀನಿ. ರೈಲ್ ಗೇಟ್ ಸಿಗ್ತದೆ. ಶಾನೆ ರೈಲುಗಳು ಓಡಾಡ್ತಾ ಇರ್ತವೆ. ಯಾವಾಗೂ ಒಂದು ದಿನಕ್ಕೆ ಇಪ್ಪತ್ತು ರೈಲು, ಮೂವತ್ತು ರೈಲುಗಳು ಓಡಾಡ್ತಾ ಇರ್ತವೆ. ಎರಡು ದಿನ ಹೋದರೆ ಬೆಂಗಳೂರೇ ಆಗೋಗ್ತದೆ. ಸಿಟಿ ಅಪಾರ್ಟ್ಮೆಂಟ್ಗಳೆಲ್ಲ ಆಗೋಗದೆ ಇಲ್ಲಿ. ನೋಡಿರಿ ಅಪಾರ್ಟ್ಮೆಂಟ್ಗಳಿವೆಲ್ಲ. ನೋಡಿರಿ ಅಪಾರ್ಟ್ಮೆಂಟ್ಗಳಿವೆಲ್ಲ. ನಾನು ಶಾನಾ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಶಾನಾ ಬಿಲ್ಡಿಂಗುಗಳವೆ ಇವೆಲ್ಲನೂ. ಇವೆಲ್ಲ ಜಮೀನು ತೆಗೆದ್ಬಿಟ್ಟು ಕಟ್ಬಿಟ್ಟವ್ರೆ. ಮನ್ತಾಗ ಬಂದೆ ನಾನು. ನೋಡಿರಿ ನಮ್ಮ ಶಿರಿ ನೋಡ್ತಾವಳೆ. ನಮ್ಮ ಶಿರಿ ಜೂಲಿ ಎಲ್ಲ ನಾವು ಬರೋ ಪಾಟಿಗೆ ಬಂದ್ಬಿಡ್ತವೆ ಎಲ್ಲನೂ. ಬೆನ್ಸಿ ಬುಜ್ಜಿ ಎಲ್ಲ ಬಂದ್ಬಿಡ್ತವೆ ಈಚೆಗೆ. ನೋಡಿರಿ ಇವಳು ನಮ್ಮ ಜೂಲಿ, ಇವಳು ನಮ್ಮ ಶಿರಿ. ನೋಡಿರಿ ಬರೋ ಪಾಟಿಗೆ ಕಾಲುಗಳನ್ನ ಹಿಡ್ಕೊಂಡು ಒಳಕ್ಕೆ ಬಿಡಲ್ಲ. ನೋಡಿರಿ ಕಾವಲು ನಮಗೆ ಇವಳು, ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೋ ಅಂತ. ನೋಡಿರಿ ಬಂದೆ, ಬಂದು ಮುದ್ದಿಕ್ಕಿದ್ದೀನಿ ಕೈ ಕಾಲು ತೊಳ್ಕೊಂಡು. ಮುದ್ದೆ ಮುದ್ದಿಕ್ಕಿರೋಷ್ಟು ಅನ್ನ ಇತ್ತು ತಿಂದು ಅದನ್ನು ಹಾಕಿದ್ದೀನಿ. ನಮ್ಗೆ ನುಚ್ಚಾಕಿ ಹಿಟ್ಟು ಮಾಡಿ ತಿಂದು ರೂಢಿ. ಮೊಟ್ಟೆ ತಂದಿದ್ದೀನಿ. ಮೊಟ್ಟೆ ಪಲ್ಯ ಮಾಡಿ ಒತ್ತಿನಿ. ತೊಗರಿ ಪಪ್ಪು ಸಾರು ಮಾಡಿದ್ನಲ್ಲ, ಅದಕ್ಕೆ ಮೊಟ್ಟೆ ಪಲ್ಯ ಮಾಡಿ ಇವಾಗ ಬಿಸಿ ಬಿಸಿ ರೋಸ್ಟ್ ಅನ್ನಕ್ಕೆ ಮಡಗಿದ್ದೀನಿ. ಅನ್ನನೂ ಬಿಸಿ ಬಿಸಿ ಮುದ್ದೆ ಮಾಡಿ ರೋಸ್ಟ್ ಪಲ್ಯ ಹಾಕ್ಕೊಂಡು ನಮ್ಮ ಅಜ್ಜಿ ಅವಳೆ ಮನೆಗೆ, ಅಜ್ಜಿಗೂ ಬಿಸಿ ಬಿಸಿ ಮುದ್ದೆ ಹಾಕಿದ್ರೆ ತಿಂತಾಳೆ ಒಂದಷ್ಟು ಗಾತ್ರ. ನಮಗೂ ಬಿಸಿ ಬಿಸಿ ಮುದ್ದೆನೇ ಬೇಕು. ಇವಾಗ ಬಿಸಿ ಬಿಸಿ ಮುದ್ದೆ ತೊಳಸಿದ್ದೀನಿ. ಮೊಟ್ಟೆ ಎಲ್ಲ ರೆಡಿ ಆಗದೆ, ಮೊಟ್ಟೆ ಪಲ್ಯ. ನೋಡಿರಿ ಮುದ್ದೆ ತೊಳಸ್ತಾ ಇದ್ದೀನಿ. ರಾಗಿ ಮುದ್ದೆ ಮೈಗೆ ಒಳ್ಳೆಯದು. ರಾಗಿ ಮುದ್ದೆ ತಿಂದರೆ ಗಟ್ಟಿ ಬರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು. ಅನ್ನದಾಗ ಏನದೆ, ನಾನು ಯಾವಾಗೂ ಮುದ್ದೆ ತಿನ್ಕೊತೀನಿ. ಅನ್ನ ನನಗೇನು ಬೇಕಾಗಿಲ್ಲ ಬಲ್ಗ.
ಮುದ್ದೆ ತಿನ್ನಬೇಕು, ಒಳ್ಳೆಯದು. ಇವಾಗ ಅನ್ನ ತಿಂದರೆ ದಪ್ಪ ಆಗಿರ್ತಾರೆ, ಮೈ ಬಂದುಬಿಡ್ತವೆ, ಆವಾಗ ಸಣ್ಣ ಆಗೋಕ್ಕಾಗಲ್ಲ. ನೋಡಿರಿ, ಮೊಟ್ಟೆ ಪಲ್ಯಕ್ಕೆ ಇಕ್ಕಿದ್ದೀನಿ. ಮೊಟ್ಟೆ ಪಲ್ಯ ಮಾಡಿ ಬಿಸಿ ಬಿಸಿ ಮುದ್ದೆ ತೊಳಸ್ಕೊಂಡು ಒಂದು ಮುದ್ದೆ ಹಾಕ್ಕೊಂಡು ತಿಂತಾಯಿದ್ದರೆ ಅನ್ನ ಏನು ಮಾಡಬೇಕಿದ್ರ ಮುಂದೆ. ಮುದ್ದೆ ಎಲ್ಲ ಮುದ್ದೆ ಯಾರಿಗಿಷ್ಟ ಅಂತ ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಯಾರಿಗೆಲ್ಲ ಈ ಹಳ್ಳಿ ಭಾಷೆ ಇಷ್ಟ ಅಂತ ಕಮೆಂಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಸಪೋರ್ಟ್ ಮಾಡ್ತಾಯಿದ್ದೀರ ತುಂಬ ಜನ. ಇವಾಗ ತಿರ್ಗಾ ನಾನು ಅಂಗಡಿಗೆ ಹೋಗಬೇಕು. ನನಗೆ ಮಧ್ಯಾಹ್ನ ಒಂದು.